ಹಲೋ ಪ್ರೀತಿ ವೀಕ್ಷಕರೇ, ನಿಮ್ಗೇನಾದರೂ ಮಕ್ಕಳು ಬೇಕು ಅಂತ ಆಸೆ ಇದ್ದು ನೀವು ಮಕ್ಕಳಿಗಾಗಿ ಪ್ರಯತ್ನ ಮಾಡ್ತಾ ಇದ್ದೀರಾ? ನಿಮಗೆ ಒಳ್ಳೆಯ ಮಕ್ಕಳು ಬೇಕು ಅಂತ ಆಸೆ ಇದೆಯಾ? ಹಾಗಾದ್ರೆ ಇನ್ನು ಪ್ರತಿ ಸಂಡೇ ನನ್ನ ಸಂಚಿಕೆಗಳನ್ನು ತಪ್ಪದೇ ನೋಡಿ. ಇದು ತಾಯ್ತನ ಕಾರ್ಯಕ್ರಮ. ನಾನು Sheela Bhat. ನಮಗೆಲ್ಲ ಗೊತ್ತು ಮಗು ಹೇಗೆ ಹುಟ್ಟುತ್ತೆ ಅಂತ. ಅದರಲ್ಲಿ ಮುಖ್ಯವಾಗಿ ತಾಯಿ. ನಾವು ಒಂದು ಬೀಜವನ್ನ ಬಿತ್ತುವಾಗ ಭೂಮಿಯನ್ನ ಹೇಗೆ ಸಿದ್ಧ ಮಾಡ್ತೀವಿ, ಒಂದು ಬೀಜ ಬೀಳ್ಬೇಕು ಅಂತಂದ್ರೆ ಆ ಭೂಮಿ ಹೇಗಿರ್ಬೇಕು, ಅದೇ ರೀತಿ ತಾಯಿ. ತಾಯಿ ಅನ್ನುವ ಆ ಶಬ್ದ ಕೇವಲ ಭೂಮಿಯ ಹಾಗೆ ಮಾತ್ರ ಅಲ್ಲ, ಆಗಸದಂತೆ ವಿಶಾಲನು. ಹಾಗೆ ಈ ತಾಯಿತನದ ಈ ದೊಡ್ಡ ಜವಾಬ್ದಾರಿ ಹೊರೋದಕ್ಕೆ ಭೂಮಿಯಂತೆ ಹೆಣ್ಣು ಸಿದ್ಧವಾಗಬೇಕು. ತನ್ನ ಒಡಲಾಳದಲ್ಲಿ ಪೌಷ್ಟಿಕತೆಯನ್ನ ಭರಿಸ್ಕೋಬೇಕು. ದೇಹವನ್ನ ಪೌಷ್ಟಿಕಾಂಶದಿಂದ, ಒಳ್ಳೆಯ ಆಹಾರ, ಒಳ್ಳೆಯ ನಿದ್ದೆ, ಒಳ್ಳೆಯ ಯೋಚನೆ, ಒಳ್ಳೆಯ ವ್ಯಕ್ತಿತ್ವದಿಂದ ಫಲಭರಿತವಾಗಿ ಮಾಡ್ಕೋಬೇಕು. ಕಾರ್ಯಕ್ಷೇತ್ರ ಫಲವತ್ತಾಗಿದ್ದಾಗ ಯಾವುದೇ ಬೀಜ, ಒಳ್ಳೆಯ ಬೀಜ ಬಿದ್ದಾಗ ಅದು ಅದ್ಭುತವಾದ ವೃಕ್ಷವನ್ನ ಕೊಡುತ್ತೆ. ಹಾಗೆ ಹೆಣ್ಣು ಕೂಡ ಒಳ್ಳೆಯ ಮಗು ಬೇಕು, ನನಗೆ ಒಳ್ಳೆಯ ಮಗು ಬೇಕು ಅನ್ನೋ ಆಸೆ ಇರೋರೆಲ್ಲ ಫಸ್ಟು ತಮ್ಮ ವ್ಯಕ್ತಿತ್ವವನ್ನ ಒಳ್ಳೆಯ ಧನಾತ್ಮಕ ವ್ಯಕ್ತಿತ್ವವನ್ನಾಗಿ ಮಾಡ್ಕೋಬೇಕು. ಧನಾತ್ಮಕ ವ್ಯಕ್ತಿತ್ವ, ಆರೋಗ್ಯವಂತ ಮನಸ್ಸುಳ್ಳ ತಾಯಿ. ಇಲ್ಲಿ ನೀವು ಬೇಡ ಅಂದ್ರೂ ನಿಮ್ದು ಸ್ವಲ್ಪ ಆದ್ರೂ ಗುಣ ಕೊಟ್ಟೆ ಕೊಟ್ಟಿರ್ತೀರ. ಹಾಗಾಗಿ ಸಮಾಜಕ್ಕೆ ಒಳ್ಳೆಯ ಪ್ರಬುದ್ಧ ನಾಗರಿಕಳನ್ನ ಕೊಡ್ತೀರ. ಇದು ಬೇಸಿಕ್ ಆಗಿ ಅರ್ಥ ಮಾಡ್ಕೊಳ್ಬೇಕಾದ ವಿಷಯ. ಹಾಗೆ ಈ ತಾಯ್ತನ ಅನ್ನೋದು ಒಂದು ಜೋಕಲ್ಲ, ಅಥವಾ ಯಾರಿಗೋ ಒಂದು ಮಗು ಆಯ್ತು ನನಗ್ ಮಾತ್ರ ಆಗಿಲ್ಲ, ನನಗೂ ಒಂದು ತಾಯಿ ಆಗುವ ಹಂಬಲ ಇದೆ, ತಾಯಿ ಆಗೋದು ಒಂದು ಅದ್ಭುತವಾದ ಕ್ರಿಯೆ, ಇದೆಲ್ಲ ಚಂದ, ಇದೆಲ್ಲ ಸುಂದರ. ಅದನ್ನ ತಾಯ್ತನ ಅನ್ನೋದನ್ನ ಹಿಂಗೆ ಯೋಚನೆ ಮಾಡಿದ್ರೇನೆ ಪುಳುಕ ಆಗುತ್ತೆ. ಆದ್ರೆ ತಾಯಿಯಾಗಿ ನಾನು ಆ ಮಗುವನ್ನ ನೋಡಿಕೊಳ್ಳಲಕ್ಕೆ ಅರ್ಹಳಿದ್ದೇನಾ ಅಂದ್ರೆ ಸಾಮಾಜಿಕ ಸ್ಥಾನಮಾನ, ಆರ್ಥಿಕ ಪರಿಸ್ಥಿತಿ, ಆರೋಗ್ಯ ಅಂದ್ರೆ ತನ್ನ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಇದೆಲ್ಲ ಹೇಗಿದೆ, ಹಾಗೆ ತನ್ನ ಕುಟುಂಬ ಅದೆಲ್ಲ ಎಷ್ಟು ನನಗೆ ಸಪೋರ್ಟ್ ಮಾಡುತ್ತೆ. ಒಂದು ಮಗುವನ್ನು ಬೆಳೆಸೋದು ಅಂದ್ರೆ ಸುಲಭಕ್ಕಾಗುವಂಥದ್ದಲ್ಲ, ತುಂಬ ಕಷ್ಟ. ಆ ಥರ ಯಾವುದಾದ್ರೂ ಸಪೋರ್ಟ್ ನನಗಿದೆಯಾ? ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ಯೋಚನೆ ಮಾಡಿಕೊಂಡು ಆಮೇಲೆ ತೀರ್ಮಾನವನ್ನು ಮಾಡಬೇಕು. ಈ ತೀರ್ಮಾನ ಹೆಣ್ಣಿನದ್ದೇ ಪ್ರಮುಖವಾಗಿರಬೇಕು. ತಾಯ್ತನ ಅನ್ನೋದು ತಮಾಷೆಗಲ್ಲ ಅನ್ನೋದು ತಾಯಿಗೆ ಮೊದಲೇ ಗೊತ್ತಾಗಿರ್ಬೇಕು. ಅಂದರೆ ನಾವು ಮದುವೆಯಾಗುವ ಮೊದಲೇ ಈ ತಾಯ್ತನದ ಬಗ್ಗೆ ಯೋಚನೆ ಮಾಡ್ಕೊಂಡಿರ್ಬೇಕು. ಇದು ಬಹಳ ಮುಖ್ಯ. ಯಾಕೆಂದರೆ ಮದುವೆ ಆಗುವಾಗ ನಾವು ಒಬ್ಬ ವ್ಯಕ್ತಿಯನ್ನ ಹೇಗೆ ನೋಡ್ಕೊಂಡಿರ್ತೀವಿ, ಅವರ ಕುಟುಂಬ ಒಳ್ಳೆ ಕುಟುಂಬನ ಅಥವಾ ಅವ್ರದ್ದು ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಆ ವ್ಯಕ್ತಿ ಹೇಗಿದ್ದಾನೆ, ಇದನ್ನೆಲ್ಲ ನೋಡಿರ್ತೀವಿ. ಆದರೆ ಇದನ್ನ ಮೀರಿ ಕೆಲವೊಂದು ಗುಣವನ್ನ ತಾಯಿಯಾಗೋವಳು ಅರ್ಥ ಮಾಡ್ಕೋಬೇಕು. ಅದರಲ್ಲಿ ಮುಖ್ಯವಾಗಿ ಅಂತಂದ್ರೆ ಗಂಡ ಆಗುವವನು, ಪತಿಯಾಗುವವನು ಯಾವ ರೀತಿ ಇರಬೇಕು ಅನ್ನೋದು ಸ್ಪಷ್ಟ ಕಲ್ಪನೆ ತಾಯಿಗೆ ಆಗುವವಳಿಗೆ ಇರಬೇಕು. ನೀವು ಮದುವೆ ಆಗೋದಕ್ಕೆ ಹೊರಟ ತಕ್ಷಣ ಎಲ್ಲ ಒಬ್ಬ ವ್ಯಕ್ತಿ, ಒಬ್ಬನೇ ಮಗ, ತುಂಬ ಒಳ್ಳೆ ಕೆಲಸ, ಹಾಗೆ ಯಾವುದೇ ಜಂಜಾಟ ಇಲ್ಲ ಅಥವಾ ಇನ್ನೇನೋ ಅಂತಂದಾಗ ಆ ಹುಡುಗ ತುಂಬ ಆಕರ್ಷಕ ವ್ಯಕ್ತಿತ್ವ ಇದೆ, ಆ ಥರ ಅಂದಾಗ ಸಹಜವಾಗಿ ಪ್ರೀತಿಯೋ ಪ್ರೇಮವೋ ಆಕರ್ಷಣೆಯೋ ಇದೆಲ್ಲ ಹುಟ್ಟುಕೊಳ್ಳೋದು ಸಹಜ. ಆದರೆ ಒಂದು ಹಂತದಲ್ಲಿ ನಾವು ಯೋಚನೆ ಮಾಡಿದಾಗ, ಒಂದು ಹಂತದಲ್ಲಿ ನಾವು ನಿಂತು ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ, ಇದೆಲ್ಲವನ್ನ ಮೀರಿದ ಒಂದು ಇಂಗ್ರೀಡಿಯೆಂಟ್ ಇದೆ. ಅದೇನು ಅಂತಂದ್ರೆ ನನ್ನೊಳಗೆ ನಾನು ಯಾವ ಹಂತದಲ್ಲಿದ್ದೀನಿ. ಮನೆಯಲ್ಲಿ ಆರ್ಥಿಕವಾಗಿ ಪರಿಸ್ಥಿತಿ ಚೆನ್ನಾಗಿಲ್ಲದೆ ಇರ್ಬೋದು, ರೂಪ ಇಲ್ಲದೆ ಇರ್ಬೋದು, ಅಥವಾ ಒಳ್ಳೆಯ ವಿದ್ಯೆ ಇಲ್ಲದೆ ಇರಬಹುದು. ಆದರೆ ಒಳ್ಳೆಯ ಗುಣ, ಧನಾತ್ಮಕವಾಗಿ ಏನನ್ನಾದರೂ ನೋಡುವ ಶಕ್ತಿ, ಧೈರ್ಯವಾಗಿ ಜೀವನವನ್ನ ಎದುರಿಸುವ ಶಕ್ತಿ, ಇದೆಲ್ಲ ನಮ್ಗಿದೆಯಾ, ಇದು ನೋಡ್ಕೋಬೇಕು. ಹಾಗೆ ಹೊಸ ಹೊಸದನ್ನ ಕಲಿಯುವ ಶಕ್ತಿ, ಇದನ್ನೇ ನಾವು ಆಧ್ಯಾತ್ಮಿಕ ಮಟ್ಟ ಅಂತ ಹೇಳೋದು. ನಾವು ಹೆಚ್ಚು ಹೆಚ್ಚು ಆಧ್ಯಾತ್ಮಿಕ ಮಟ್ಟದಲ್ಲಿದ್ದಾಗ ನಮ್ಗೆ ಈ ತರ ಧನಾತ್ಮಕ ಗುಣಗಳಿರ್ತವೆ. ಈ ಧನಾತ್ಮಕ ಗುಣಗಳು ಆ ವ್ಯಕ್ತಿಯಲ್ಲೂ ಇದಾವ ಅಂತ ನೋಡ್ಕೊಳ್ಳೋದಕ್ಕೆ ಮೊದಲು ನಮ್ಮೊಳಗೆ ಆ ಗುಣಗಳು ಇರ್ಬೇಕಾಗುತ್ತೆ. ಆದ್ರಿಂದ ನಾನು ಈಗ ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೊಳ್ತೀನಿ. ಯಾರ್ಯಾರು 13ರಿಂದ 25, 30ರೊಳಗಡೆ ಮಕ್ಕಳು ಮಾಡ್ಕೋಬೇಕು, ಮದುವೆ ಮಾಡ್ಕೋಬೇಕು, ಮಕ್ಕಳು ಮಾಡ್ಕೋಬೇಕು, ಈ ಥರದ್ದೆಲ್ಲ ಯೋಚನೆ ಇದೆ ಆ ಹೆಣ್ಮಕ್ಳು ಮತ್ತೆ ಪುರುಷರು ಎಲ್ಲ ನೋಡ್ಲೇಬೇಕು. ಸ್ತ್ರೀ ಅಂದ ತಕ್ಷಣ ಏನು ನನಗೆ ಮಾತ್ರ ಹೇಳ್ತಾರೆ ಅಂತ ಅಂದ್ಕೊಂಬಿಡಿ, ಪುರುಷರಿಗೂ ನಾನು ಹೇಳ್ತೀನಿ ಮುಂದಿನ ವಾರ. ಹೆಣ್ಣು ಮಕ್ಕಳಿಗೆ ತಾಯಿ ಅನ್ನೋಬ್ಳು ಮಗುವಿನ ದೊಡ್ಡ ರೂವಾರಿ. ಅವಳು ಏನು ಹೇಳ್ತಾಳೆ, ಅಮ್ಮ ಏನು ಹೇಳ್ತಾಳೆ ಅದೇ ಮಗುವಿಗೆ ವೇದವಾಕ್ಯ. ಅದು ಗೊತ್ತಿದ್ದೇನೋ ಗೊತ್ತಿದ್ದೇನೋ ಹೇಳೋದ್ಕಿಂತ ಹೆಚ್ಚಿಗೆ ಮಾಡೋದು.
ಮನೇಲಿ ಏನೇನ್ ಮಾಡ್ತಾಳೆ ಅಮ್ಮ ಅದನ್ನೆಲ್ಲ ಮಗು ಮಾಡುತ್ತೆ. ಏನೇನ್ ಹೇಳ್ತಾಳೆ ಅಮ್ಮ ಅದನ್ನೆಲ್ಲ ಮಗು ಹೇಳುತ್ತೆ. ಏನೇನ್ ಯೋಚನೆ ಮಾಡ್ತಾಳೆ, ಯಾವ್ಯಾವ ರೀತಿ ಅಮ್ಮ ಯೋಚನೆ ಮಾಡ್ತಾಳೆ ಹಾಗೆ ಮಗು ಯೋಚನೆ ಮಾಡುತ್ತೆ. ಆದ್ರಿಂದ ನಮ್ಮ ವ್ಯಕ್ತಿತ್ವ ಧನಾತ್ಮಕವಾಗಿ ಬೆಳೆಸಿಕೊಳ್ಳೋದು, ಇದ್ರೆ ಅದನ್ನ ಇನ್ನಷ್ಟು ವರ್ಧಿಸಿಕೊಳ್ಳೋದು, ತಾಯಿಯಾಗುವಂತವಳಿಗೆ, ತಾಯಿ ಆಗ್ಬೇಕು ಅನ್ನುವ ಆಸೆ ಇರುವವಳಿಗೆ ತುಂಬಾ ಮುಖ್ಯ. ಆವಾಗಲೇ ನಾವು ಸದೃಢವಾದ ಸಮಾಜವನ್ನ ರೂಪಿಸೋದಕ್ಕೆ ಆಗೋದು, ಒಳ್ಳೆಯ ಆರೋಗ್ಯಕರ ಮನಸ್ಥಿತಿಯ ಮಕ್ಕಳನ್ನ ರೂಪಿಸೋಕ್ಕಾಗೋದು. ಆವಾಗಲೇ ನಾವು ಶೋಷಣೆಯನ್ನ, ಅತ್ಯಾಚಾರವನ್ನ, ಅನಾಚಾರವನ್ನ, ಭ್ರಷ್ಟಾಚಾರವನ್ನ ಎಲ್ಲವನ್ನ ನಾವು ತೊಡೆದು ಹಾಕ್ಬೋದು. ಸುಂದರ ಸಮಾಜವನ್ನ, ಸುಂದರ ಬದುಕನ್ನ ನಾವು ಕಟ್ಕೋಬಹುದು, ಹಾಗೆ ನಮ್ಮ ಸುತ್ತಲಿನ ಜಗತ್ತನ್ನು ನಿರ್ಮಿಸಬಹುದು. ಇದು ತಾಯಿಯಾಗುವಳ ಕೈಯಲ್ಲಿದೆ. ಆದ್ರಿಂದ ಮೊದಲನೇದಾಗಿ ದೈಹಿಕ ಮಾನಸಿಕ ಆರೋಗ್ಯ ಮತ್ತು ಫಲವತ್ತತೆ ಬಹಳ ಮುಖ್ಯ. ಫಲವತ್ತತೆ ಅಂತಂದ್ರೆ ಎಲ್ಲಾ ಟೆಸ್ಟು ಸರಿ ಇರಬೇಕು ಅಂತಲ್ಲ, ಸರಿ ಇಲ್ಲ ಅಂತಂದ್ರೆ ಸರಿ ಮಾಡಿಸ್ಕೊಬೇಕು. ಫೈಬ್ರಾಯ್ಡ್ ಇದ್ರೆ ಆದ್ರೆ ಆಪರೇಷನ್ ಮಾಡಿಸುವಂಥದ್ದು, ಕರಗಿಸುವಂಥದ್ದು ಮಾಡ್ಕೋಬೇಕು. ಹಾಗೆ ಯಾವ್ದಾದ್ರು ಮಾನಸಿಕ ಕಾಯಿಲೆಗಳಿದ್ರೆ, ತೊಂದರೆ ಇದ್ರೆ, ಸಿಟ್ಟು ಬರ್ತಾ ಇದ್ರೆ, ಅಥವಾ ವಿಶೇಷವಾದ ಏನಾದ್ರೂ ಗಮನ ಕೊಡಬೇಕಾದಂತಹ ವ್ಯಕ್ತಿತ್ವ ದೋಷವಿದ್ರೆ ಅದರಿಂದ ಹೊರಗೆ ಬರ್ಬೇಕು. ದೈಹಿಕವಾಗಿ ಪೌಷ್ಟಿಕಾಂಶ, ರಕ್ತಹೀನತೆ ತೊಂದರೆ ಇರುತ್ತೆ, ಹಾಗೆ ಬೇರೆ ಬೇರೆಯ ದೈಹಿಕವಾದ ಸಮಸ್ಯೆ ಇರುತ್ತೆ. ಆ ದೈಹಿಕವಾದ ಸಮಸ್ಯೆ ನಿವಾರಿಸಬಲ್ಲಂಥದ್ದೆಲ್ಲ ಆದ್ರೆ ನಿವಾರಿಸಿಕೊಂಡು ಯೋಚನೆ ಮಾಡ್ಬೇಕು. ಆಮೇಲೆ ಆರ್ಥಿಕ ಪರಿಸ್ಥಿತಿಯನ್ನ ನಮಗೆ ನಾವೇ ಸುಧಾರಿಸ್ಕೊಳ್ಳೋದು, ಸಬಲರಾಗೋದು, ಚೆನ್ನಾಗಿ ಓದೋದು, ಒಳ್ಳೆಯ ಕೆಲಸವನ್ನ ಹಿಡಿಯೋದು, ಮದುವೆಗೆ ಮುಂಚೆ ಬೇರೆ ಬೇರೆಯ ಲೈಂಗಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳದೆ ಇರೋದು, ಇದೆಲ್ಲ ಮುಖ್ಯ ಆಗುತ್ತೆ ತಾಯ್ತನದ ಒಂದು ಹಂತದಲ್ಲಿ. ನೀವು ಸಿಂಗಲ್ ಪೇರೆಂಟ್ ಆಗಿ ಮಗುವನ್ನ ಪಡೆದುಕೊಳ್ಳೋದಕ್ಕೆ ಇಷ್ಟಪಡ್ತೀರಾ, ಅಥವಾ ಎಲ್ಲರಂತೆ ಸಾಮಾಜಿಕ ಬದ್ಧತೆಯಿಂದ ಸಾಮಾಜಿಕ ಚೌಕಟ್ಟಿನೊಳಗೆ ನೀವು ಮಗುವನ್ನ ಹೊಂದೋದಕ್ಕೆ ಇಷ್ಟಪಡ್ತೀರಾ? ಯಾವುದು ನಿಮ್ಗೆ ಅನುಕೂಲ, ಯಾವುದು ನಿಮ್ಗೆ ಆದ್ಯತೆ, ಇದನ್ನ ನೀವು ಸಹ ನಿರ್ಧಾರ ಮಾಡ್ಕೋಬೇಕು. ಇದೆಲ್ಲವನ್ನ ಇಟ್ಕೊಂಡು ನಿಮ್ಮ ಮನಸಾರೆ ಸಿದ್ಧವಾದಾಗ ನಿಮ್ಮ ಆಯ್ಕೆಯ ವ್ಯಕ್ತಿ, ನೀವು ಮದುವೆ ಆಗೋದಕ್ಕೆ ನೋಡ್ತಾ ಇರ್ಬೋದು, ಆ ವ್ಯಕ್ತಿಯನ್ನ ಆರಿಸಿಕೊಳ್ಳಬೇಕು. ಇದನ್ನ ತಂದೆ ತಾಯಿಯ ಮೇಲೆ ಬಿಡುವಂತದ್ದಾಗ್ಲಿ, ಅಥವಾ ಅಪ್ಪ ಅಮ್ಮ ಕಣ್ಣು ಮುಚ್ಕೊಂಡು ಮದ್ವೆ ಮಾಡಿದ್ದಾರೆ, ನಾನು ಮದ್ವೆ ಮಾಡ್ಕೊಂಡೆ ಇನ್ನೇನೋ ಆಯ್ತು ಅಂತ ಯಾರನ್ನೋ ಬ್ಲೇಮ್ ಮಾಡೋದಾಗ್ಲಿ ಅಲ್ಲ. ಇದು ನಿಮ್ಮದೇ ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ಕೊನೆ ತನಕ ಹಾಯಿಸ್ಬೇಕಾದ್ದು ನೀವೇ ಆಗಿರ್ತೀರಾ. ಹಾಗಾಗಿ ಆ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ಮಾಡೋದಕ್ಕೆ ಸಿದ್ಧರಾಗೋದು, ಇದು ತಾಯಿಯಾಗಬೇಕಾದವರು ಮೊಟ್ಟ ಮೊದಲನೆಯದಾಗಿ ಗಮನಿಸಬೇಕಾದ ಅಂಶ. ಸೊ ಈಗ ತಾಯಿ ಆಗೋದಕ್ಕೆ ಸಿದ್ಧರಾಗಿರುವಂತಹ ನೀವು ಯಾವ ರೀತಿಯ ಸಂಗಾತಿಯನ್ನ ಆಯ್ಕೆ ಮಾಡ್ಕೋಬೇಕು, ಸಂಗಾತಿಯನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ, ಅದರಲ್ಲೂ ಒಬ್ಬ ಒಳ್ಳೆಯ ತಂದೆಯಾಗೋದಕ್ಕೆ ಏನು ಅರ್ಹತೆ ಇರಬೇಕು, ಇದನ್ನೆಲ್ಲ ನೋಡೋಣ ಮುಂದಿನ ವಾರ ಇದೇ ಸಂಚಿಕೆಯಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಒಳ್ಳೆಯದಾಗಲಿ. Bye bye, see you.